ಸಾಮಸಂದ್ರಪಾಳ್ಯದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀವೇಮನ ಜಯಂತಿ.
ವಿಶ್ವದಾಭಿರಾಮ ಕೇಳು ಹೇಮ, ವಿಶ್ವದಾಭಿರಾಮ ಕೇಳು ಹೇಮ, ವಿಶ್ವದಾಭಿರಾಮ ಕೇಳು ಹೇಮ, ವಿಶ್ವದಾಭಿರಾಮ ಕೇಳು ಹೇಮ.
ಮಹಾಕವಿ ಶ್ರೀವೇಮನ ಅವರ ಸಾಮಾಜಿಕ ಚಿಂತನೆಗಳು ಸರ್ವಕಾಲಿಕವಾಗಿವೆ ಎಂಬುದಾಗಿ ಬೊಮ್ಮನಹಳ್ಳಿ ಶಾಸಕ ಎಂ ಸತೀಶ್ ರೆಡ್ಡಿ ತಿಳಿಸಿದರು. ಅವರು ಬೊಮ್ಮನಹಳ್ಳಿಯ ಸಾಮಸಂದ್ರಪಾಳ್ಯದಲ್ಲಿ ಮಹಾಯೋಗಿ ವೇಮನ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀವೇಮನ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿದರು.
ಬೇಕು ಎನಲು ಬರದು, ಬೇಡವೆನಲು ಬಿಡದು, ಬೇಕು ಎನಲು ಬರದು, ಬೇಡವೆನಲು ಬಿಡದು. ಕಾಗುಣಿತ ಬೋಧಿಸುವವ ಗುರು ಅಲ್ಲವಲ್ಲ, ಕಾಗುಣಿತ ಬೋಧಿಸುವವ ಗುರು ಅಲ್ಲವಲ್ಲ, ವಿಷಯ ಜ್ಞಾನ ಬೋಧಿಸುವವನು ಗುರುವಲ್ಲ. ಗೂಡಿ ದೇಹ ಆತ್ಮದೇವರು, ಗೂಡಿ ದೇಹ ಆತ್ಮದೇವರು. ನೋಡ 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 ನೋಡ, ವಿಶ್ವದಾಭಿರಾಮ ಕೇಳು ಹೇಮ, ವಿಶ್ವದಾಭಿರಾಮ ಕೇಳು ಹೇಮ, ವಿಶ್ವದಾಭಿರಾಮ ಕೇಳು ಹೇಮ, ವಿಶ್ವದಾಭಿರಾಮ ಕೇಳು ಹೇಮ, ಕೇಳು ಹೇಮ.
ಇದೇ ಸಂದರ್ಭದಲ್ಲಿ ಸಾಮಸಂದ್ರಪಾಳ್ಯದ ವೇಮನ ಸಂಘದ ಅಧ್ಯಕ್ಷರಾದ ಮುರಳೀಧರ್ ರೆಡ್ಡಿ ಮಾತನಾಡುತ್ತಾ, ಶ್ರೀವೇಮನ ಕವಿಯು ಕೇವಲ ಒಂದು ಜಾತಿ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ಸಮಾಜದ ಆಸ್ತಿಯಾಗಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ ಪರಿಸರ ತಜ್ಞ ಶ್ರೀನಿವಾಸ್ ರೆಡ್ಡಿ ವೇಮನ ಜಯಂತಿ ಪ್ರಯುಕ್ತ ನಾಗರಿಕರಿಗೆ ಸಿಹಿ ಹಾಗೂ ಅನ್ನಸಂತರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಣ ಚಿಂತಕ ಕೆ ವಾಸುದೇವರೆಡ್ಡಿ ರೆಡ್ಡಿ ಶ್ರೀವೇಮನ ಜಯಂತಿ ಶುಭಾಶಯಗಳು ಕೋರಿದರು. ರೆಡ್ಡಿ ಜನಸಂಘದ ಮುಖಂಡರು ಸೇರಿದಂತೆ ಸಂಘದ ಪದಾಧಿಕಾರಿಗಳಾದ ನವೀನ್, ಸಂತೋಷ್, ಗೋಪಿ, ವೆಂಕಟೇಶ್ ಇನ್ನೂ ಮುಂತಾದವರು ಹಾಜರಿದ್ದರು.